ನಾನು ಹೇಳ್ದಲ್ಲ, ಈ ಈ ಎಕ್ಸ್ಪೀರಿಯನ್ಸ್ಗೋಸ್ಕರನೇ ನಾವೆಲ್ಲ ಒದ್ದಾಡೋದು. ಈ ಎಕ್ಸ್ಪೀರಿಯನ್ಸು ಆ ಪ್ರೇಕ್ಷಕರ ಮಧ್ಯೆ ಕೂತ್ ನೋಡೋದು, ಅವರ ಖುಷಿ ಹೇಗಿರುತ್ತೆ. ನಾ ಕೂತ್ಕೊಂಡು ಯಾವುದೇ ಆರ್ಟಿಸ್ಟು ಪಿಕ್ಚರ್ ಕೂತ್ಕೊಂಡು ನೋಡ್ಬೇಕಾದ್ರೆ ಪಿಕ್ಚರ್ ನೋಡ್ತಿರಲ್ಲ, ನಾವು ಅಕ್ಕಪಕ್ಕದಲ್ಲಿ ನೋಡ್ತಾ ಇರ್ತೀವಿ. ಇವನು ಇವ್ರ ಹತ್ರ ಇವ್ರು ನಕ್ಕಿದ್ರ, ಫೈಟ್ ಮಾಡಬೇಕಾದ್ರೆ ಚೇರ್ಗೆ ಹೊಡೆದ್ರ, <laughs> ಇದನ್ನ ನೋಡ್ತಾ ಇರ್ತೀವಿ. ಇದೇ ಬೆಸ್ಟ್ ಎಕ್ಸ್ಪೀರಿಯನ್ಸು. ಕೊನೆಯದಾಗಿ ಥಿಯೇಟ್ರಿಗೆ ಬಂದು ಸಾವಿರಾರು ಜನ ಮಧ್ಯೆ, ಅಂದ್ರೆ ಸಾವಿರ ಜನ ಅಂದರೆ ಎರಡು ಸಾವಿರ ಕಣ್ಣು, ಎರಡು ಸಾವಿರ ಕಣ್ಣು ನಮ್ಮನ್ನು ನೋಡ್ತಾ ಇರುತ್ತೆ, ನಮ್ಮ ಎರಡು ಕಣ್ಣು ಅವರು ನೋಡ್ತಾ ಇರುತ್ತೆ, ಹೇಗೆ ಇವ್ರು ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ. ಲೈಫಲ್ಲಿ ಒಂದು ಫುಲ್ ಹೌಸಲ್ಲಿ ಆ ಶಿಳ್ಳೆ ಚಪ್ಪಾಳೆ ಒಟ್ಟಿಗೆ ಕಲಾವಿದ ಕೂತ್ಕೊಂಡು ನೋಡೋದಿದೆಯಲ್ಲ, ಅದೇ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್.
ಸರ್ ಈಗ
ನಾನು ಯಾವಾಗಲೂ ಹೇಳ್ತೀನಿ, ತುಂಟತನ ಇರಬೇಕು. ತುಂಟತನ ಇದ್ದರೆ ಜೀವನೋತ್ಸಾಹ, ಜೀವನೋತ್ಸಾಹ ಅದು. ಈಗ ಸ್ನೇಹಿತರೆಲ್ಲ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಯಾರಾದರೂ ವಲ್ಗರಾಗಿ ಮಾತಾಡಿದ್ರೆ ನಾವು ಅಂಥವ್ರ ಜೊತೆ ಜಾಸ್ತಿ ಸೇರಲ್ಲ. ಏ ವಲ್ಗರ್ ಮಾತಾಡ್ತಾನಪ್ಪ ಅವನು ಅಂತ. ಆದರೆ ತುಂಟತನ ಜೀವನೋತ್ಸಾಹ. ತುಂಟತನ ಇದ್ದರೆ ನೀವು ಯಾವುದಾದ್ರೂ ಸೀನು ಸ್ವಲ್ಪ ಇನ್ನೇನು ಬೀಳ್ತಾ ಇದೆ ಅಂದಾಗ ಆ ತುಂಟತನದ ಒಂದು ಡೈಲಾಗ್ ಬಂದರೆ ಅದು ಸಿನಿಮಾ ಪೂರಕವಾಗಿದ್ದರೆ ಬಹಳ ಖುಷಿ ಕೊಡುತ್ತೆ. ಹಾಗಾಗಿ ಈ ಸಿನಿಮಾಲಿ ನೀವು ನೋಡಬೇಕು, every two scenes one scene ಆ ತುಂಟತನ ಕಾಣಿಸ್ತಾ ಇರುತ್ತೆ, ನಗ್ತಾ ಇರ್ತೀವಿ. ಪ್ರತಿಯೊಬ್ಬ ಕಲಾವಿದರು, if U C ನಮ್ಮ Krishnam Pranaya Sakhi ಸಿನಿಮಾಲಿ ಫಸ್ಟ್ ಹಾಫಿಂದ ಹಿಡಿದು ಕ್ಲೈಮ್ಯಾಕ್ಸ್ವರೆಗೂ ಬರುವಂತಹ ಎಲ್ಲ ಪಾತ್ರಕ್ಕೂ ರೌಂಡ್ ಆಫ್ ಇದೆ. ಯಾವುದು ಬಂದ ಪುಟ್ಟ ಹೋದ ಪುಟ್ಟ ಅಂತಲ್ಲ, ಪ್ರತಿಯೊಂದು ಕ್ಯಾರೆಕ್ಟರ್ಗೂ ತನ್ನದೇ ಆದ ಒಂದು ಇದು ಏನಿದೆ ಘನತೆ ಇದೆ. ಆದರೆ ಎಲ್ಲ ಪಾತ್ರನೂ ಆ ಕೃಷ್ಣನ ಪಾತ್ರದ ಸುತ್ತಮುತ್ತನೇ ಬಂದು ಹೋಗ್ತಾ ಇರುತ್ತೆ. ಸೊ ಎಲ್ಲ ಕ್ರೆಡಿಟ್ ಗೋಸ್ ಟು ನಮ್ಮ ಶ್ರೀನಿವಾಸ ರಾಜ್ ಅವರು.
ಸರ್, ಲವ್ ಸ್ಟೋರಿಗೆ ನಾನ್ ಲೀನಿಯರ್ ಸ್ಕ್ರೀನ್ ಪ್ಲೇ ಮಾಡೋದಿದೆಯಲ್ಲ, ತುಂಬಾ ಕಷ್ಟ.
ಗಣೇಶ್ ಸರ್
ಥ್ರಿಲ್ಲರ್ ಆದ್ರೂ ಮಾಡ್ಬೋದು, ಬಟ್ ಕತೆ ಕೇಳೋ ಭಯ ಆಯ್ತಾ ಸರ್, ಹೆಂಗ್ ಜನ ಅಕ್ಸೆಪ್ಟ್ ಮಾಡ್ಕೋತಾರೆ ಇದನ್ನ ಅಂತ?
ವೆರಿ ಅದು ಆ ಚಾಲೆಂಜಿಂಗ್ ಇತ್ತು.
ಬಹಳ ಟ್ರಿಕ್ಕಿ ಅದು.
ನೀವು ಸಿನಿಮಾ ರಿಲೀಸ್ಗಿಂತ ಮುಂಚೆ ನೀವೆಲ್ಲ ಏನು ಕತೆ ಅಂದಾಗ ನನಗೆ ಹೆಂಗೆ ಹೇಳೋದು ಇದು, ಈಗ ಕತೆನ ನಾನ್ ಲೀನಿಯರಲ್ಲಿ ಮಾಡಿದ್ವಿ. ಒಂದ್ಸಲ ನೋಡಿ ಎಕ್ಸ್ಪೀರಿಯನ್ಸ್ ಆದಮೇಲೆ I can tell. ಆ ನಾನ್ ಲೀನಿಯರ್ ಈ ಥರ ಕತೆ, ಸಾಂಸಾರಿಕ ಕತೆಗಳೆಲ್ಲ ಎಲ್ಲ ಪ್ರೀತಿಯ ಬಗ್ಗೆ, ಗೆಳತಿ ಗೆಳೆಯನ ಬಗ್ಗೆ ಹೇಳಬೇಕಾದ್ರೆ ತುಂಬ ಕಷ್ಟ ನಾನ್ ಲೀನಿಯರ್ ಕನೆಕ್ಟ್ ಮಾಡೋದು. ಸೊ ಆ ಥರದಲ್ಲಿ ನಮ್ಮ ರಾಜು ತುಂಬ ಒಳ್ಳೆ ಕೆಲಸ ಮಾಡಿ, ನಾನೇ ಸ್ಪೆಷಲ್ ನಮ್ಮ editor Prakash has done fantastic job.
Mostly ಬಹುಶಃ ಗಣೇಶ್ ಸರ್ ಮದುವೆ ಆಗಿರೋ ಹುಡುಗಿನೇ ಮದುವೆ ಮೊದಲು ಇನ್ನೊಂದ್ಸಲ ಲೈನ್ ಮಾಡಿ ಲೈನ್ ಹೊಡೆದ್ಬಿಟ್ಟು ಮದುವೆ ಆಗೋ ಅದೃಷ್ಟ ನಿಮ್ಮ ಗುರಿಗೆ ಅನ್ಸುತ್ತೆ.
ಯಾವುದ್ರಲ್ಲಿ?
ಗಣೇಶ್ ಸರ್, ಸಿನಿಮಾ ನಿನ್ನೆ ಶಿಲ್ಪಾ ಮ್ಯಾಮ್ ನೋಡೋದ್ರ ಜೊತೆಗೆ ಯಾವ ಸೀನಿಗೆ ಕನೆಕ್ಟ್ ಆದ್ರು ಮತ್ತೆ ಯಾವ ಸಾಂಗ್ ತುಂಬಾ ಇಷ್ಟಪಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಅನ್ನೋದು?
ಏ ಅಲ್ಲ, ಏನು ಸಿಕ್ಕೇ ಇಲ್ಲ. ನಾನು ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಆಯಿತು. ಬೆನ್ then ಬೆಳಿಗ್ಗೆಯಿಂದ ಮತ್ತೆ ಓಡಾಡ್ತಾನೆ ಇದ್ದೀವಿ. ಈಗ ಹೋಗಿ ಕೇಳ್ಬೇಕು. ಆ್ಯಂಡ್ ಕೇಳಿದಾಗ ತುಂಬ ಖುಷಿಯಾಗಿದ್ಲು, ಚೆನ್ನಾಗಿದೆ ಅಂತ. ಏನು ಮಾಡೋದು, ಎಲ್ಲ ಸಿನಿಮಾಲಿ ಡೈರೆಕ್ಟ್ರು ಎರಡು ಹುಡುಗಿನ ತರ್ತಾರೆ, ಇಲ್ಲ ಇನ್ನೇನು ನಾನು ನೋಡಿದಾಗ ಮದುವೆ ಮಾಡಿಸ್ಬಿಟ್ಟಿರ್ತಾರೆ.
ಸರ್, ರಿಯಲ್ ಲೈಫಲ್ಲಿ ಸೆಲೆಕ್ಟಿವ್ ಅಮ್ನಿಷಿಯಾ ಆದ್ರೆ ಗಣೇಶ್ ಅವ್ರು ಯಾವ್ದನ್ನ ಮರೆಯಕ್ಕೆ ಇಷ್ಟಪಡ್ತಾರೆ? ಯಾವ ಡ್ಯೂರೇಷನ್ ಲೈಫಲ್ಲಿ ಯಾವ ಡ್ಯೂರೇಷನ್ ಮರೆಯೋದಕ್ಕೆ ಇಷ್ಟಪಡ್ತಾರೆ ಲೈಫಲ್ಲಿ?
ಆ ಇಲ್ಲ, ಯಾವುದು ಆ ಥರ ಏನಿಲ್ಲ, ರಿಯಲ್ ಲೈಫಲ್ಲಿ ಆಗಲ್ಲ ಅದು.
ಆಗಲ್ವಾ ಸರ್?
ಹಾಂ ಇಲ್ಲ, ನಂದು elephant memory.
ಹಂಗಾರೆ ಇಲ್ವಾ ಅದು?
Thank you sir.
Thank you sir, thank you so much.
ಒಂಚೂರು ಹಿಂದೆ ಬಾ, ಕ್ಯಾಮ್ರಾ.
ಸರ್, ಈಗಷ್ಟೇ ಒಂದು ಜ್ಯೋತಿ ಜೋಡಿ ಹತ್ರ ಮಾತಾಡ್ತಾ ಇದ್ವಿ.
ಏ, ಒಂದ್ ನಿಮಿಷ, ಒಂದ್ ನಿಮಿಷ.
ಅವತ್ತು ಗಣೇಶ್ ಸರ್ದು ಮುಂಗಾರು ಮಳೆ ನೋಡಿ ನಾವು ಇನ್ಸ್ಪಿರೇಷನ್ ಆಗಿದ್ವಿ. ಈ Krishnam Pranaya Sakhi ಕೂಡ ನಮ್ಮ ಲೈಫಲ್ಲಿ ಅಷ್ಟೇ ಸ್ಪೆಷಲ್ ಅನಿಸ್ತಾ ಇದೆ ನಮ್ದು. ಒಂದು ಫ್ಯಾಮಿಲಿಗೆ ಕನೆಕ್ಟ್ ಆಗುವಂತ ಸಿನಿಮಾ ಆಸ್ ಯೂಶುವಲ್ ನಿಮ್ಮ ಸಿನಿಮಾಗಳು ಸರ್. ಅದರ reaction sir, first reaction.
camera Camera ನೋಡ್ಕೊಂಡು ಮಾತಾಡಿ ಸರ್.
ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ, ಸ್ವತಂತ್ರ ದಿನದ ಶುಭಾಶಯಗಳು. ನೀವು ಹೇಳಿದಾಗೆ ನಮ್ಮ ದೇಶ ಕಾಯೋ ಸೈನಿಕ ನಮ್ಮ ಬೆನ್ನೆಲುಬು, ದೇಶನ ಕಾಯ್ತಾರೆ. ಅಂಥವ್ರು ಬಂದು, ಸರ್ ನಿಮ್ಮ ಮುಂಗಾರು ಮಳೆ ಗಾಳಿಪಟ ನೋಡಿ ನಾವು ಮದುವೆ ಆಗಿದ್ವಿ, ನಿಮ್ಮಿಂದನೇ ಸರ್ ನಾವು ಲವ್ ಮಾಡಿ ಮದುವೆ ಆಗಿದ್ದು ಅಂತ ಹೇಳಿ, ಅದು Krishnam Pranaya Sakhi ಟೈಮಲ್ಲಿ ಎರಡು ಮಕ್ಳು ಕರ್ಕೊ ಕರ್ಕೊಂಬಂದು ಹೇಳಿದಾಗ ಭಾಳ ಖುಷಿಯಾಗುತ್ತೆ. ಒಂದು ತುಂಬು ಸಂಸಾರ ನಮ್ಮ ಸಿನಿಮಾನ ನೋಡಕ್ಕೆ ಬರ್ತಾ ಇದೆ, ದೇಶ ಕಾಯೋ ಸೈನಿಕರು ಇರ್ಬೋದು, ಅವ್ರ ಪ್ರೀತಿ ಭಾಳ ದೊಡ್ಡದಲ್ವಾ ಅದು.
ಎಕ್ಸ್
ಇವತ್ತಿನ ದಿನ ಬಂದಿದ್ದಂತೂ ನನಗೆ, ನಾನು ದೇವ್ರ ನಂಬೋನು, ಶುಭ ಶಕುನ ಅಂತೀನಿ. <laughs> ಸೊ ಭಾಳ ಖುಷಿ ಆಗುತ್ತೆ. ಆ್ಯಂಡ್ ಈ ಥರ ವಾತಾವರಣ ನೋಡಿ ನೀವೆಲ್ಲರೂ ನಮ್ಮ ಸ್ನೇಹಿತರೇ ಇದ್ದೀರಿ, ಅಣ್ಣ ತಮ್ಮದಿರೇ ಇದ್ದೀರಿ, ಭಾಳ ವರ್ಷ ವರ್ಷಗಳಿಂದ ಗೊತ್ತಿರೋರೆ, ನಮ್ಮೆಲ್ರಿಗೂ ಗೊತ್ತು. ಈ ಈ ಥರ ಒಂದು ವಾತಾವರಣ ನೋಡಿ ತುಂಬ ವರ್ಷಗಳಾಗಿತ್ತು. ಸೊ ಈ ಥರ ವಾತಾವರಣ ಕ್ರಿಯೇಟ್ ಮಾಡೋದಕ್ಕೆ ನನ್ನ ತಂಡ ಭಾಳ ಶ್ರಮ ಪಟ್ಟಿದೆ. ನನ್ನ ಡೈರೆಕ್ಟ್ರು ಶ್ರೀನಿವಾಸ್ ರಾಜ್ ರಾಜು ಅವರು, ನಮ್ಮ ಪ್ರೊಡಕ್ಷನ್ ಹೌಸು, ಹಾಗೆ ಎಲ್ಲ ಮಾಧ್ಯಮ ಮಿತ್ರರು, ಪ್ರತಿಯೊಂದು ಮಾಧ್ಯಮದವರು ಕೂಡ ಭಾಳ ಸಪೋರ್ಟ್ ಮಾಡಿದರೆ. ಅದ್ರ ಜೊತೆಯಲ್ಲಿ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದಾಗ ನಾವು ಪಟ್ಟಂತಹ ಒಂದು ಶ್ರಮ, ಕಷ್ಟ ಅಲ್ಲ ಅದು ಶ್ರಮ, ನಿಮ್ಮನ್ನೆಲ್ಲ ರಂಜಿಸೋದಕ್ಕೆ ಮಾಡಿದಂತಹ ಒಂದು ಶ್ರಮ ಡೇ ಒನ್ನಿಂದ ಹಿಡಿದು ರಿಲೀಸ್ವರೆಗೂ ನಮ್ಮದು, ರಿಲೀಸ್ ಆದಮೇಲೆ ಪ್ರೇಕ್ಷಕ ಮಹಾಪ್ರಭುದು. ಇವತ್ತು ನಮ್ಮ ಕನ್ನಡ ನಾಡಿನ ಜನತೆ ಬಹಳ ಪ್ರೀತಿಯಿಂದ ಬರ್ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಒಂದೂವರೆ ವರ್ಷದ ಒಂದು ಏನು ಸಿನಿಮಾದ ಪ್ರೀತಿಯಿಂದ ಮಾಡಿದ್ವು, ಆ ಪ್ರೀತಿ ಪ್ರೇಕ್ಷಕರ ಕಣ್ಣಲ್ಲಿ ನೋಡಿ ನಮ್ಮೆಲ್ರಿಗೂ ಬಹಳ ಖುಷಿಯಾಗಿದೆ. ಸೊ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಗಣೇಶ್ ಸರ್, ನೀವು ಹಾ.
Sir, ನಿಮ್ಮ ಪಾತ್ರ ನಿಮ್ಮ ಪಾತ್ರನ ಸರ್ ನೋಡೋದು ಮಾತ್ರ ಅಲ್ಲ, ಅವ್ರು ಅನುಭವಿಸ್ತಾ ಇರ್ತಾರಲ್ಲ ಸರ್, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ಅಂದ್ರೆ?
ನಾನು ಸುಮಾರು ಪ್ರೆಸ್ ಮೀಟ್ ಮಾಡಿದ್ವಿ, ಎಲ್ಲೂ ಹೇಳಿರಲಿಲ್ಲ. ಸಿನಿಮಾ ನೋಡಿದ್ಮೇಲೆ ಹೇಳೋಣ ಅಂತಿದ್ದೆ. ನಾನು ಮಾಡೋ ಮಾಡಿರೋಂಥ ಈ ಕೃಷ್ಣನ ಪಾತ್ರ ನೀವು ಮೊದಲನೇ ಸೀನಿಂದ ಹಿಡಿದು ಕ್ಲೈಮ್ಯಾಕ್ಸ್ವರೆಗೂ ನೋಡಿ, ಅವ್ನು ಲವಲವಿಕೆಯಿಂದನೇ ಇರ್ತಾನೆ. To keep up that energy, ಲವಲವಿಕೆ, ನಾನು ಈಚ್ ಆ್ಯಂಡ್ ಎವ್ರಿ ಡೇ ಸೀನ್ನ ಕ ತರಿಸಿ ಓದಿ ಆ ಫ್ಲೋ ಬೇಕಲ್ಲ. ಈಗ ಪ್ರೀತಿ ಆಯಿತು, ಇಲ್ಲ ಬ್ರೇಕಪ್ ಆಯಿತು, ಸೆಕೆಂಡ್ರಿ ಒಂದು ಫ್ಲೋ ಅಲ್ಲಿ ಹೋಗ್ಬೇಕಲ್ಲ. ಈ ಈ ಕೃಷ್ಣನ ಪಾತ್ರ ಪ್ರತಿ ಸೀನಲ್ಲೂ ಅವ್ನು ಲವ್ ಲವಲ್ಲಿ ಇರ್ತಾನೆ. ಸೊ ಅದನ್ನು ಕೀಪ್ ಅಪ್ ಮಾಡೋದಕ್ಕೆ ನನ್ನ ಟೀಮ್, ನನ್ನ ಪರ್ಸ್ನಲ್ ಟೀಮ್ ತುಂಬಾ ಹೆಲ್ಪ್ ಮಾಡ್ತು. ಅಂದರೆ ನನ್ನ ಕೋ ಡೈರೆಕ್ಟರ್, ನನ್ನ ನನ್ನ ಸ್ಟಾಫ್ ಪ್ರತಿ ಸಲ ಬಂದು ನಾಳೆಯ ಸೀನ್ನ ನಾನು ಈಸ್ಕೋತಿದ್ದೆ. ಈಸ್ಕೊಂಬಿಟ್ಟು ನಾನು ಡೈರೆಕ್ಟರ್ ಎಲ್ಲ ಕೂತ್ಕೊಂಡು ಅಲ್ಲೇ ಮಾತಾಡ್ತಿದ್ದೆ.
ಓಕೆ, ಇದು ಇದಾಗಿದೆ, ಹೀಗೆ ಮಾಡೋಣ. ಆ್ಯಂಡ್ ಅದು ನಾನ್ ಲೀನಿಯರ್ ಸ್ಕ್ರೀನ್ ಪ್ಲೇ ಇರೋದ್ರಿಂದ ಫಸ್ಟ್ ಹಾಫಲ್ಲಿ ಆ ಎಕ್ಸ್ಪ್ರೆಷನ್ ಕೂಡ ಜಂಪ್ ಆಗಬಾರ್ದು, ಸೀನ್ ಯಾವತ್ತೂ ಜರ್ಕ್ ಹೊಡಿಬಾರ್ದು ಅಂತ ಒಂದು ಮಾತುಕತೆ ಮಾಡ್ತಿದ್ವಿ. ಒಂದು ಎಕ್ಸ್ಪರಿಮೆಂಟ್ ಆಗೇ ಮಾಡಿದ್ವಿ ನಾವು. ಈ ಥರ ಒಂದು ಲವ್ ಸ್ಟೋರಿ ಜೊತೆ ಫ್ಯಾಮಿಲಿ ಡ್ರಾಮಾನ ಒಂದು ಲಾನ್ ನಾನ್ ಲೀನಿಯರಲ್ಲಿ ಹೇಳೋದಿದೆಯಲ್ಲ, past to present past to ಪ್ರೆಸೆ present, ಅದು ನಮಗೆ ಭಾಳ ಚಾಲೆಂಜಿಂಗ್ ಆಗಿತ್ತು. ಬಟ್ ಇವತ್ತು ಜನ first half and especially second ಹಾಫ್ನ ಏನು ಎಂಜಾಯ್ ಮಾಡ್ತಿದ್ದಾರೆ, ಖುಷಿ ಪಡ್ತಿದ್ದಾರೆ, ಅದೆಲ್ಲ ಟೀಮ್ ಎಫರ್ಟ್. ಆ್ಯಂಡ್ ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ಸದಾ ನನ್ನ ತಂಡದ ಮೇಲೆ ಇರಲಿ. ಸ್ಪೆಷಲ್ thanks ನನ್ನ ಎಲ್ಲ ಪ್ರೀತಿಯ ಅಭಿಮಾನಿಗಳಿಗೆ ಹಾಗೂ ಕನ್ನಡ ಪ್ರೇಕ್ಷಕರಿಗೆ, ಪ್ರತಿಯೊಬ್ಬ ಪ್ರತಿಯೊಬ್ಬ ಕನ್ನಡದ ಅಭಿಮಾನಿಗಳಿಗೆ ನನ್ನ ಸ್ಪೆಷಲ್ thanks ಅಂತ ಹೇಳ್ತೀನಿ.
ಸರ್, ಅಭಿಮಾನಿಗಳು ಅಭಿಮಾನಿ ಈ ಸಿನಿಮಾ ನೋಡಿದ್ರೆ ಹೇಗೆ ಅನಿಸುತ್ತೆ?
ಈಗ ಬಂದ್ವಿ ಸರ್.
ನಿಮ್ಮ ಹೆಸರು ಸರ್? ಮೇಡಮ್, ನಿಮ್ಮ ಹೆಸರು?
ರೇಣುಕಾ.
ಯಾವ ಊರು ಮೇಡಮ್ ನಿಮ್ದು? ಸರಿ.
ಈಗ ಇಲ್ಲಿ ಹುಬ್ಳಿಯಲ್ಲೇ ಇರುತ್ತಾ, ಬೆಂಗಳೂರ?
Yes ma'am.
So ಸ್ವಾತಂತ್ರ್ಯ ದಿನದ ಶುಭಾಶಯಗಳು ಎಲ್ಲರಿಗೂ. ಹಾಗೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅಷ್ಟು ಫ್ಯಾಮಿಲಿ ಆಡಿಯನ್ಸ್ ಟಾರ್ಗೆಟು, ಎಲ್ಲರೂ ಬಂದು ಇವತ್ತು ಸಿನಿಮಾ ನೋಡಿದ್ದಾರೆ. ಆ, ಗಣೇಶ್ ಸರ್ ಎಲ್ಲರೂ ಎಲ್ಲದ್ರ ಬಗ್ಗೆನೂ ಇವಾಗ ಹೇಳಿದ್ರು. ಸೊ ಎಲ್ಲರೂ ಆಗಸ್ಟ್ ಹದಿನೈದು ಇವತ್ತು ರಿಲೀಸ್ ಆಗಿದೆ. ಆ, ನಾಳೆಯಿಂದ ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಬೇಕು. ಇವತ್ತಂತೂ ಹೌಸ್ಫುಲ್ ಆಗಿದೆ ಫುಲ್ಲು. ಸೊ ಬಂದು ಸಿನಿಮಾ ನೋಡಿ. Thank you.
ನಿಮಗೆ ಪರ್ಟಿಕ್ಯುಲರ್ ಆಗಿ ಏನ್ ಸಿನಿಮಾ ಯಾವ ಸೀನ್ ಕನೆಕ್ಟ್ ಆಯ್ತು ನೋಡುವಾಗ ಅಂತ?
ನನಗೆ ಕೃಷ್ಣ ಪ್ರಣಯ ಲವ್ ಸ್ಟೋರಿನ ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಸಾಂಗ್ಸ್ ಎಸ್ಪೆಷಲಿ, ಆ ಸಾಂಗಿಗೆ ಅವ್ರು ಡಾನ್ಸ್ ಮಾಡ್ತಾ ಇದ್ರಲ್ಲ, ಅದು ಅಂದರೆ ಅವ್ರು ಹೇಳಿದ್ರಲ್ಲ, ಆ್ಯಸ್ ಅನ್ ಆ್ಯಕ್ಟರ್ ನನಗೆ ಈ ಒಂದು ದಿನದ ಬಗ್ಗೆ ತುಂಬಾ ಕನಸಿತ್ತು. ಅಂದರೆ ಎಷ್ಟೋ ವರ್ಷಗಳ ಕನಸು, ರಾತ್ರಿ ಮಲಗಿದಾಗ ನಾವು ಈ ಥರದ್ದು ಯಾವಾಗ ಒಂದು ಫಸ್ಟ್ ಡೇ ಫಸ್ಟ್ ಶೋ ನೋಡ್ಬೋದು, ಎಲ್ಲಿ ಅಷ್ಟು ಜನ ಹೌಸ್ಫುಲ್ ಆಗಿರುತ್ತೆ ಆ್ಯಂಡ್ ನಾವು ನಾವು ಮಾಡ್ತಾ ಇರೋದನ್ನ ನೋಡ್ತಾ ಇರ್ತಾರೆ ಅಂತ. ಅದು ಇವತ್ತು ನನಸಾಗಿದೆ. ಅದೊಂಥರ ಸ್ಪೆಷಲ್ ಡೇ ನನಗೆ.
ಫ್ಯಾನ್ಸ್ ಜೊತೆ ನೀವು ಥಿಯೇಟ್ರಲ್ಲಿ ಸ್ಪಾಂಟೇನಿಯಸ್ ಆಗಿ ಡಾನ್ಸ್ ಮಾಡಿದ್ರಿ.
ಹೌದು, ಆ, ಎಲ್ಲರೂ ಬಂದು ಡಾನ್ಸ್ ಮಾಡ್ತಿದ್ರೆ, ನಾನು ಡಾನ್ಸ್ ಮಾಡ್ತಿದ್ರೆ ಹೂವು ಎಲ್ಲ ಹಾಕ್ತಿದ್ರು. ಇಟ್ಸ್ ಎಲ್ಲ ಹೊಸ ಎಕ್ಸ್ಪೀರಿಯನ್ಸ್ ನನಗೆ. ಫಸ್ಟ್ ಟೈಮ್ ಇದು, ಲೈಫ್ ಲಾಂಗ್ this face ಇದು ನನಗೆ ಸ್ಪೆಷಲ್ ಆಗಿ ಉಳಿಯುತ್ತೆ. ಆ್ಯಂಡ್ ಎಲ್ಲ ಮಾಧ್ಯಮದವ್ರಿಗೂ ತುಂಬ thanks. ನಿಮ್ಮನೆ ಹುಡುಗಿ, ಆ, ಕನ್ನಡದ ಹುಡುಗಿ ಅಂತ ಸಪೋರ್ಟ್ ಮಾಡಿದಿರ ನನಗೆ, ತುಂಬ thanks. Thank you so much.
Thank you so much, good luck. Thank you.
Thank you.